Hi friends, welcome to my channel Stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರಾ? ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡೋಕೆ ತಯಾರಿದ್ರಲ್ಲ, ಮತ್ತೆ ಯಾಕೆ ತಡ ಮಾಡೋಣ, ನಡೀರಿ ನೋಡೋಣ. ಚಲೋ ನೋಡಿ, ನೀವು ಟೈಟಲ್ ನೋಡಿರ್ಬೋದು ವರಪೂಜೆ ಅಂತಂದು. ಯಾರ್ದು ವರಪೂಜೆ ಅಂದ್ರೆ ನನ್ನ ಮಗಂದು ವರಪೂಜೆ. ಇವಾಗ ನಾವು ಹಾಲಿಗೆ, ಮದುವೆ ಹಾಲಿಗೆ ಹೋಗ್ತಾ ಇದ್ವಿ. ಈಗ ಅದಕ್ಕೆ ಮದುಮಗನಿಗೆ ಬೊಟ್ಟು ಹಚ್ಚಿ ಕರ್ಕೊಂಡು ಹೋಗ್ತಾ ಇದ್ವಿ. ಈ ಕಾರ್ಯಕ್ರಮ ಯಾರು ಮಾಡ್ತಾರೆ ಅಂದರೆ ಸೋದರ ಮಾವ, ತಂಗಿ, ಅಕ್ಕ ಅವ್ರು ಮಾಡ್ತಾರೆ. ನಮ್ಮ ಅಣ್ಣ ಬೊಟ್ಟು ಹಚ್ಚಿದ್ದಾರೆ, ನಮ್ಮ ಅಕ್ಕವರೆಲ್ಲ ಆಶೀರ್ವಾದ ಮಾಡಿ ಅಕ್ಷತೆ ಹಾಕಿದರು. ಈಗ ನಾವು ಹಾಲಿಗೆ ಬಂದ್ವಿ, ದೇವಸ್ಥಾನದಲ್ಲಿ ಕೂತಿದ್ವಿ. ಈಗ ಬೀಗರು ಬಂದು ನಮ್ಗೆ ಹೆದರುಗೊಳ್ತಾರೆ. ಇವಾಗ ನೋಡಿ ಹುಡುಗನಿಗೆ ಬೊಟ್ಟು ಹಚ್ಚಿ ಸನ್ಮಾನ ಮಾಡ್ತಾರೆ. ಸನ್ಮಾನ ಮಾಡಿ ನೋಡಿ ಹುಡುಗಿ ತಾಯಿ ಹಾಲು ಕುಡಿಸ್ತಾ ಇದ್ದಾಳೆ, ಏನು ಪಾನಕ ಕುಡಿಸ್ತಾ ಇದ್ದಾಳೆ ನೆನಪಿಲ್ಲ. ಅದಾದಮೇಲೆ ಎಲ್ಲರೂ ನಿಂತು ಒಂದು ಫೋಟೋ ತೆಗೆಸ್ಕೊಂಡಿವಿ ನಾವೆಲ್ಲ ಬೀಗರದೆಲ್ಲ ಸೇರಿ. ಇವಾಗ ನಮ್ಮ ಅಕ್ಕ ಮೂರು ಜನ ನಿಂತಿದ್ವಿ. ಇದೊಂದು ಫೋಟೋ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಮೂರು ಜನದ್ದು. ಅದಾದಮೇಲೆ ಇವಾಗ ಬೀಗರ ಎದುರುಗೊಳ್ಕೊಂಡು ನಮಗೆ ಹಾಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೋಗೋಕ್ಕಿಂತ ಮುಂಚೆ ಡೋಲು ಕುಣಿತ, ಡೋಲ್ ತರಿಸಿದ್ರು. ಆ ಡೋಲ್ಗೆ ತಕ್ಕ ನಾವೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ವಿ. ಬನ್ನಿ ನೋಡೋಣ.
ये कटके लांदा गहना डांस करेगी दूल्हे की बहना। बहना के लिए स्पेशल गाना। ओए अखा दे कटोरे सुन दुल्हन दुल्हन बिग बॉस डांस करेंगे दूल्हे के दोस्त।
ನೋಡಿ ಡೋಲ್ ಕುಣಿತ ಹೇಗಿತ್ತು, ಎಲ್ಲರೂ ಕುಣಿದ್ರಲ್ಲ, ಎಷ್ಟು ಚೆನ್ನಾಗಿ ಕುಣಿದ್ರಲ್ಲ ಡೋಲ್ ಕುಣಿತಾಗೆ, ಫುಲ್ಲು ಸೂಪರಾಗಿ ಕುಣಿದ್ರು ಎಲ್ಲರೂ, ಫುಲ್ಲು ಎಂಜಾಯ್ ಮಾಡಿದರು. ಮತ್ತು ಇವಾಗೊಂದು ನನ್ನ ಮಗನಿಗೆ ಎತ್ಕೊಂಡಿದ್ದು ಅವ್ರು ಯಾರಂದರೆ ನಮ್ಮ ಅತ್ತೆ ತಮ್ಮನ ಮಗ, ಅವನು ಅದಂತರ ಫುಲ್ಲು ಹೈಲೈಟ್ ಆಗೋಯ್ತು ಆ ಡ್ಯಾನ್ಸ್ ಅಂತರೂ. ನೋಡಿ ಎಷ್ಟು ಬ್ಯಾಲೆನ್ಸ್ ಮಾಡಿದ್ದಾನೆ ಎತ್ಕೊಂಡು, ಫುಲ್ಲು ಡ್ಯಾನ್ಸು ಫುಲ್ ಮಸ್ತ್ ಮಜಾ ಮಾಡಿದ ಇವನು, ಫುಲ್ ಹೈಲೈಟ್ ಆಗೋಯ್ತು ಒಂದು ಡ್ಯಾನ್ಸು. ಡೋಲ್ ಕುಣಿತ ಆಯಿತು, ಎಲ್ಲ ಆಯಿತು. ಇವಾಗ ನಮಗೆ welcome ಮಾಡ್ತಾ ಇದ್ದಾರೆ ಬೀಗರಿಗೆ. ನೋಡಿ ಹುಡುಗಿನೂ ಬಂದಿದ್ದಾಳೆ, ಹುಡುಗಿ ಹುಡುಗಿಗೆ ಇಬ್ಬರು ಸೇರಿ welcome ಮಾಡಿದರು. ರಿಬ್ಬನ್ ಕಟಿಂಗ್ ಆಯಿತು ಇಲ್ಲಿ ಎಂಟ್ರೆನ್ಸಲ್ಲೇ. ರಿಬ್ಬನ್ ಕಟಿಂಗ್ ಆದಮೇಲೆ ಇವಾಗ ಜ್ಯೋತಿ ಬೆಳಗೋದು, ದೀಪ ಹಚ್ಚೋದು ಆ ಕಾರ್ಯಕ್ರಮ ನಡೀತಾ ಇದೆ. ಅದಾದಮೇಲೆ ವರಪೂಜೆ ಸ್ಟಾರ್ಟ್ ಆಗ್ತದೆ. ಇವಾಗ ನೋಡಿ ಎಲ್ಲರೂ ಕೂತಿದ್ದಾರೆ.
Itachi Uchiha. Mummy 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 Itachi Uchiha.
ನೋಡಿ ಇದು ಲುಕ್ ಹೇಗಿದೆ, ಅಮ್ಮ ಮಗ ಮಗಳದು ಮೂವರದು ಲುಕ್ ಹೇಗಿದೆ, ತುಂಬ ಚೆನ್ನಾಗಿದೆ ಅಲ್ಲ, ತುಂಬ ಚೆನ್ನಾಗಿ ಬಂದಿದೆ ಈ ಫೋಜು ಫೋಟೋ. ನೋಡಿ ವರಪೂಜೆ ಆಯಿತು. ಇವಾಗ ಪತ್ರಿಕದ್ದನ್ನು ಲಗ್ನ ಪತ್ರನೂ ಕಟ್ಸಿದ್ವಿ ನಾವು ಅಲ್ಲೇ ಹಾಲಲ್ಲೇ. ಈಗ ಒಬ್ರದೊಬ್ಬರು ಲಗ್ನ ಪತ್ರಿಕೆ ಕೊಡ್ತಾಯಿದ್ದಾರೆ, ನಮ್ದು ಅವ್ರಿಗೆ ಕೊಡ್ತಾಯಿದ್ವಿ, ಅವರು ನಮಗೆ ಕೊಡ್ತಾಯಿದ್ದಾರೆ. ತುಂಬ ಖುಷಿ ಅನಿಸ್ತು ನೋಡಿ, ಅವ್ರನ್ನೂ ಅಷ್ಟು ಸಂತೋಷವಾಗಿದ್ದಾರೆ, ನಾವು ಅಷ್ಟು ಸಂತೋಷವಾಗಿದ್ದೀವಿ. ಅದಾದಮೇಲೆ ಇವಾಗ ನೋಡಿ ಅಳಿಯಾಗೆ ಬಟ್ಟೆ ಕೊಡ್ತಾಯಿದ್ದಾರೆ, ಮತ್ತು ಚೈನ್ ಹಾಕ್ತಾಯಿದ್ದಾರೆ, ಬ್ರಾಸ್ಲೆಟ್ ಹಾಕ್ತಾಯಿದ್ದಾರೆ. ಹಳೆಯಾಗೆ ಏನು ಸನ್ಮಾನ ಮಾಡಬೇಕು, ಅತ್ತೆ ಮಾವ ಸನ್ಮಾನ ಮಾಡ್ತಾಯಿದ್ದಾರೆ. ತುಂಬ ಖುಷಿಯಿಂದ ಮಾಡಿದರು, ಎಲ್ರಿಗೂ ಖುಷಿ ಆಯಿತು. ಅದಾದಮೇಲೆ ಇವಾಗ ನಮ್ಮ ನಮ್ಮ ಕುಲದೇವರು ಮಾರ್ಕಂಡೇಶ್ವರ ಪೂಜೆ ಮಾಡ್ತಾ ಇದ್ದಾರೆ. ಇಬ್ಬರು ಹುಡುಗರಿಗೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ. ಹ್ಞೂ ಮಾರ್ಕಂಡೆ ಅಂತ ಇವರಿಬ್ಬರು ಆ ಥರ ರೆಡಿ ಮಾಡಿ ದೇ ಮಾರ್ಕಂಡೆ ಪೂಜೆ ಮಾಡಿದರು. ನೋಡಿ ಒಂದು ಫೋಟೋ ಲುಕ್ ಹೇಗಿದೆ, ಚೆನ್ನಾಗಿದೆ ಅಲ್ಲ. ಅವ್ರ ಪೂಜೆ ಆದಮೇಲೆ ಲಗ್ನ ಪತ್ರ ಆದಮೇಲೆ ಇವಾಗ ಹುಡುಗಿನ ಕರ್ಕೊಂಡ್ಬರ್ತಾ ಇದ್ದೀವಿ ನಾವು. ಹುಡುಗಿನ ಕರ್ಕೊಂಡು ಬಂದು ಕೂಡ್ಸಿದ್ಮೇಲೆ ಇವಾಗ ನನ್ನ ಮಗಳು ಫೋಟೋ ಅಷ್ಟು ಸರಿ ಬಂದಿಲ್ಲ ಇದು. ನನ್ನ ಮಗಳು ಅವಳಿಗೆ ಸೀರೆ ಕೊಡ್ತಾ ಇದ್ದಾವೆ. ನಮ್ಮ ಕಡೆ ಏನಪ್ಪ ಅಂದರೆ ಉಡಿ ತುಂಬ ಕಾರ್ಯಕ್ರಮ ಅಂತೀವಿ. ಆ ಸೀರೆ ಕೊಟ್ಮೇಲೆ ಸೀರೆ ಉಟ್ಕೊಂಡು ಬಂದಾದಮೇಲೆ ಒಡವೆ ಹಾಕಿದರು. ಒಡವೆ ಹಾಕಿದ್ಮೇಲೆ ಹಾರ ಹಾಕಿದರು. ಹಾರ ಹಾಕಿ ಇವಾಗ ನಾವು ಮಡ್ಲಕ್ಕಿ ತುಂಬುತ್ತೀವಿ. ಉಡಿ ತುಂಬ ಕಾರ್ಯ ಅಂತಂದರೆ ಇದೇ ಮಾಡೋದು ನಾವು, ದೊಡ್ಡ ಶಾಸ್ತ್ರ ಇದು ನಮ್ಮ ಕಡೆ. ಅದನ್ನು ಮಡ್ಲಕ್ಕಿ ತುಂಬ್ತಾ ಇದ್ದಾರೆ ನೋಡಿ. ಮಡ್ಲಕ್ಕಿ ತುಂಬಿ ಆದಮೇಲೆ ಸ್ವೀಟ್ ತಿನ್ನಿಸ್ತಾ ಇದ್ದಾಳೆ ನನ್ನ ಮಗಳು. ಸ್ವೀಟ್ ತಿನ್ನಿಸಾದ್ಮೇಲೆ ನೋಡಿ ಈ ಉಡಿ ತುಂಬ ಕಾರ್ಯಕ್ರಮ ಮುಗಿದ ತಕ್ಷಣ ನನ್ನ ಸೊಸೆ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾಳೆ ಅಂತ ಒಂದು ಹಗ್ ಮಾಡ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಡಿನಿ. ಎಷ್ಟು ಖುಷಿಯಾಗಿದ್ದೀನಿ ನೋಡಿ ನಾನು. ನೋಡಿ ಈ ಫೋಟೋ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಮಕ್ಕಳು ಎಷ್ಟು ಚೆನ್ನಾಗಿ ಕೂತಿದ್ದಾರೆ. ಇದು ನೋಡಿ ಗೊಂಬೆ ಗೊಂಬೆಗೆ ಎರಡು ಮಕ್ಕಳು ಎಷ್ಟು ಚೆನ್ನಾಗಿ ಬಂದಿದೆ. ಈ ಫೋಟೋನ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದು ನೋಡಿ ತಮ್ಮ ಅಕ್ಕನಿಗೆ ಎಷ್ಟು ಪ್ರೀತಿ ಮಾಡ್ತಾ ಇದ್ದಾನೆ ಅಂತಂದು. ಮತ್ತು ಈ ವಿಡಿಯೋ ಇಷ್ಟೊತ್ತು ನೋಡಿ ಸಪೋರ್ಟ್ ಮಾಡಿದ ಅದಕ್ಕೆ ನಿಮ್ಮೆಲ್ರಿಗೂ thank you. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ, ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಹೊಸೊಬ್ಬರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೇಗ ಬೇಗ. ಮತ್ತು ನೆಕ್ಸ್ಟು ರಿಸೆಪ್ಷನ್ದಲ್ಲಿ ಸಿಗೋಣ. Okay, tata, bye bye, take care.